ಮಂಡಳಿಗೆ, ಸಮಿತಿಗೆ ಹಾಗೂ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಎಲ್ಲ ನಾಯಕರಿಗೆ ವಂದಿಸ್ತಾ, ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತಿ ಹಾಗೂ ಸಾಮಾಜಿಕ ನ್ಯಾಯದ ಹರಿಕಾರ, ದೇಶ ಕಂಡಂತಹ ಅಪ್ರತಿಮ ನಾಯಕನಾದಂತಹ ದೇವರಾಜ್ ಅರಸ್ ಅವರ 109ನೇ ಜಯಂತಿಗೆ ನಾವೆಲ್ಲ ಆಗಮಿಸಿದೀವಿ. ಬಂಧುಗಳೇ, 19 ಮತ್ತು 20ನೇ ಶತಮಾನದ ಒಂದೇ ನಾಣ್ಯದ ಎರಡು ಮುಖಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತೆ ದೇವರಾಜ್ ಅರಸ್ ಅವರು. ಇವರಿಬ್ರು ಕೂಡ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳನಲ್ಲಿ 1854ರಲ್ಲಿ ಆಗಸ್ಟ್ 20ನೇ ತಾರೀಕಂದು ಜನಿಸ್ತಾರೆ. ಹೀಳವ ಅಂತಕ್ಕಂಥ ಒಂದು ಸಣ್ಣ ಕೆಳವರ್ಗದ ಕೆಳಜಾತಿಯ ಕುಟುಂಬದಲ್ಲಿ ಜನಿಸ್ತಕ್ಕಂಥ ಮಹಾನ್ ಚೇತನ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಯಾವುದೇ ಸಮಾಜವನ್ನ ಕಂಡಾಗ ಅವ್ರಿಗೆ ಅನ್ನಿಸ್ತು, ಈ ಸಮಾಜಕ್ಕಾಗಿ ನಾನು ಏನಾದ್ರೂ ಒಂದು ಮಾಡಬೇಕು, ಈ ಸಮಾಜದಲ್ಲಿ ಕೆಳಜಾತಿಯಲ್ಲಿ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ತಲುಪಬೇಕು ಅಂತಕ್ಕಂಥ ಮಹಾನ್ ಚಿಂತನೆಯನ್ನ ಇಟ್ಕೊಂಡಂತ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಈ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳದಲ್ಲಿ ಓದ್ಕೊಂಡು ಕೇರಳದಲ್ಲಿ ಅಸ್ಪೃಶ್ಯ ಜಾತಿಯವರು ಅನುಭವಿಸ್ತಾ ಇದ್ದಂತ ಒಂದು ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತಂದ್ರೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಒಂದ್ಸರಿ ಕೇರಳವನ್ನ ಭೇಟಿ ಕೊಟ್ಟಾಗ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ಮಲಬಾರ್ ತೀರ ಪ್ರಾಂತ್ಯ ಏನಿದೆ, ಈ ಮಲಬಾರ್ ತೀರ ಪ್ರಾಂತ್ಯದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆಯನ್ನ ನಾವು ಕಂಡ್ರೆ ಬಹುಶಃ ಈ ನಮ್ಮ ಪ್ರಪಂಚದಲ್ಲಿ ಭೂಖಂಡ ಏನಿದೆ, ಭೂಖಂಡದಲ್ಲಿ ಯಾವೊಬ್ಬ ಮನುಷ್ಯ ಕೂಡ ಈ ಒಂದು ಅಸ್ಪೃಶ್ಯತೆಯನ್ನ ಅನುಭವಿಸ್ತಾ ಇಲ್ಲ. ಮಲಬಾರ್ ತೀರ ಪ್ರದೇಶದಲ್ಲಿ ಈ ಅಸ್ಪೃಶ್ಯತೆಯನ್ನ ಅನುಭವಿಸ್ತಾ ಇದೆ. ಕೇರಳ ಈ ಮಲಬಾರ್ ಪ್ರಾಂತ್ಯ ಒಂದು ಹುಚ್ಚಾಸ್ಪತ್ರೆ ತರ ಇದೆ ಅಂತ ರವೀಂದ್ರನಾಥ್ ಠಾಗೂರ್ ಅವರು ಆವತ್ತು ನಮ್ಮ ನಾರಾಯಣ ಗುರುಗಳ ಜೊತೆ ಚಿಂತನೆಯನ್ನ ನಡೆಸಿರ್ತಾರೆ. ರವೀಂದ್ರನಾಥ್ ಠಾಗೂರ್ ಅವರೆಲ್ಲ, ನಮ್ಮ ರಮಣ ಮಹರ್ಷಿಗಳು ಕೂಡ ಅಷ್ಟೇ. ರಮಣ ಮಹರ್ಷಿಗಳು ಭೇಟಿ ನೀಡಿದಾಗ ರಮಣ ಮಹರ್ಷಿಗಳು ಆ ಕಾಲದಲ್ಲೂ ಕೂಡ ಕೇರಳದ ಪರಿಸ್ಥಿತಿ ಅದೇ ರೀತಿ ಇರುತ್ತೆ. ಅಲ್ಲಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ತಮ್ಮ ಚಂಪುಜಂತಿ ಅಂತಕ್ಕಂಥ ಗ್ರಾಮದಲ್ಲೇ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸ್ಕೊಂಡು ನಂತರ ಅವನೇನ್ ಮಾಡ್ತಾರೆ ಅಂತಂದ್ರೆ ಆಧ್ಯಾತ್ಮಿಕತೆ ಕಡೆ ತಮ್ಮ ಒಲವನ್ನ ಕೊಡ್ತಾ ಚಿಂತನೆಗಳನ್ನ ಮಾಡ್ತಾ ಮರುವತ್ತ ಮಲೆ ಅಂತಕ್ಕಂಥ ಪ್ರದೇಶದಲ್ಲಿ ಕನ್ಯಾಕುಮಾರಿಯಿಂದ ಒಂದು 10 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ, ನಾವು ಇವತ್ತು ಕನ್ಯಾಕುಮಾರಿ ವಿ ಶೇಪ್ ಅನ್ನ ನಾವು ಏನ್ ನೋಡ್ತೀವಿ, ಕಾಲೇಜ್ ಮಕ್ಕಳು ಎಲ್ಲ ಇದ್ದೀರಿ, ಅಲ್ಲಿ ನೀಲಗಿರಿ ಹಿಲ್ಸ್ ಅಂತ ಏನ್ ಕಂಡು ಬರ್ತದೆ, ನಮ್ಮ ಪಶ್ಚಿಮ ಘಟ್ಟಗಳು ಮತ್ತೆ ಪೂರ್ವ ಘಟ್ಟಗಳು ಒಂದಾಗ್ತಕ್ಕಂಥ ಒಂದು ಸ್ಥಳ ಏನಿದೆ, ಈ ನೀಲಗಿರಿ ಹಿಲ್ಸ್ ಅಂತಕ್ಕಂಥ ಒಂದು ಪ್ಲೇಸ್ ಅಲ್ಲಿ ಸುಮಾರು 800 ಅಡಿ ಹತ್ತಿರದಲ್ಲಿ ಪಿಲ್ಲತ್ತಡಮ ಅಂತಕ್ಕಂಥ ಒಂದು ಗುಹೆಯಲ್ಲಿ ಜ್ಞಾನೋದಯವನ್ನ ಪಡ್ಕೊಂತಾರೆ ನಾರಾಯಣ ಗುರುಗಳು. ಜ್ಞಾನೋದಯವನ್ನ ಪಡ್ಕೊಂಡು ನಮ್ಮ ಇಡೀ ಕೇರಳವನ್ನೆಲ್ಲ ಕೂಡ ಅವರು ಸುತ್ತಾಡಿ ನಾರಾಯಣ ಗುರುಗಳು ಏನ್ ಹೇಳ್ತಾರೆ ಅಂತಂದ್ರೆ, ಅಂಬೇಡ್ಕರ್ ಅವರ ಚಿಂತನೆಗೆ ತುಂಬಾ ಹತ್ತಿರವಾದಂತ ಒಂದು ಚಿಂತನೆ. ಅವ್ರು ಹೇಳ್ತಾರೆ, ಪ್ರತಿಯೊಂದು ಊರಿನಲ್ಲಿ ದೇವಾಲಯ ಇರಬೇಕು, ದೇವಾಲಯದಲ್ಲಿ ಗ್ರಂಥಾಲಯ ಇರಬೇಕು ಅಂತ ಹೇಳಿದಂತ ಮೊಟ್ಟ ಮೊದಲ ವ್ಯಕ್ತಿ ಸಾಮಾಜಿಕ ನ್ಯಾಯದ ಹರಿಕಾರ ಬ್ರಹ್ಮಶ್ರೀ ನಾರಾಯಣ ಗುರು.
ಆ ದೇವಾಲಯಕ್ಕೆ ಬರ್ತಕ್ಕಂತ ಪ್ರತಿಯೊಬ್ಬ ಭಕ್ತನೂ ಕೂಡ ಪುಸ್ತಕವನ್ನ ಓದ್ಬೇಕು. ಪುಸ್ತಕವನ್ನ ಓದಿದ್ರೆ education enlightens the life of the human beings ಅಂತ ಅಂದ್ಬಿಟ್ಟು ಆಗ್ಲೇ ಕಂಡುಕೊಂಡಂತ ವ್ಯಕ್ತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಹಾಗೆ ಮಾಡಿ ಕೇರಳದುದ್ದಕ್ಕೂ ಮತ್ತೆ ಕರ್ನಾಟಕದ ಮಲಬಾರ್ ತೀರದಲ್ಲೂ ಸುಮಾರು 30ಕ್ಕೂ ಹೆಚ್ಚು ದೇವಾಲಯಗಳನ್ನ ನಿರ್ಮಿಸ್ತಾರೆ. ನಿರ್ಮಿಸಿದಾಗ ಮೇಲ್ಜಾತಿಯವರು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಪೋಸ್ ಮಾಡ್ತಾರೆ. ಆಪೋಸ್ ಮಾಡಿದಾಗ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳ್ತಾರೆ, ಏನಂತ ಹೇಳ್ತಾರೆ, ಅರವಿಪುರಮಲ್ಲಿ ಒಂದು ದೇವಾಲಯವನ್ನ ಮಾಡ್ತಾರೆ, ಶಿವನ ದೇವಾಲಯವನ್ನ ಮಾಡ್ತಾರೆ. ಶಿವನ ದೇವಾಲಯವನ್ನ ಮಾಡಿದಾಗ ಎಲ್ಲ ಸರಿ ಹೋಗುತ್ತೆ. ಕಾಡನ್ನೆಲ್ಲ ರೆಡಿ ಮಾಡ್ತಾರೆ. ಕಾಡನ್ನೆಲ್ಲ ಒಂದು 3 ಎಕರೆ ಜಾಗವನ್ನ ರೆಡಿ ಮಾಡ್ತಾರೆ. ಅಲ್ಲೊಂದು ದೇವಾಲಯವನ್ನ ಕಟ್ತಾರೆ. ಅಲ್ಲಿ ವಿಗ್ರಹ ಇಡ್ಬೇಕು. ವಿಗ್ರಹ ಯಾರು ಕೊಡೋದಿಲ್ಲ. ಮೇಲ್ಜಾತಿಯವ್ರಿಗೆ ವಿಗ್ರಹವನ್ನು ಕೊಡ್ತಾರೆ, ಕೆಳಜಾತಿಯವ್ರಿಗೆ ವಿಗ್ರಹವನ್ನ ಕೊಡೋದಿಲ್ಲ. ಆಗ ನಾರಾಯಣ ಗುರುಗಳು ನದಿಯಲ್ಲಿ ಮುಳುಗಿ ಒಂದು ಕಲ್ಲನ್ನ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಎಲ್ಲರೂ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಇದು ಮೇಲ್ಜಾತಿಯ ಶಿವ ಅಲ್ಲ, ಕೆಳಜಾತಿಯ ಶಿವ, ನಾವೇ ಅರ್ಚಕರು, ನಮ್ಮದೇ ದೇವರು, ಇದು ನಮ್ಮದೇ ಶಿವ ಅಂತ ಅನ್ಬಿಟ್ಟು ಅರವಿಪುರಮಲ್ಲಿ ನಾರಾಯಣ ಗುರುಗಳು ಆ ರೀತಿ ಮಾಡ್ತಾರೆ. ನಮ್ಮ ಕರ್ನಾಟಕದ ಗೋಕರ್ಣದಲ್ಲೂ ಕೂಡ, ಗೋಕರ್ಣ ಕ್ಷೇತ್ರದಲ್ಲೂ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ದೇವಾಲಯವೇ. ಇಡೀ ನಮ್ಮ ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿದಂತ ದಕ್ಷಿಣ ಭಾರತದಲ್ಲಿ ಒಂದು ಮಹಾನ್ ಚೇತನವಾಗಿ ಮಿಂಚಿ ಸಾಮಾಜಿಕ ನ್ಯಾಯ, ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಹೋಗ್ಬೇಕು ಅಂತ ಹೇಳಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕರ್ನಾಟಕದಲ್ಲಿ ಓಡಾಡಿ ನಮ್ಮ ಜನರಲ್ಲಿ ಚೇತನವನ್ನ ತುಂಬಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ಅಷ್ಟೇನೆ, ಜಯಂತಿಗಳು ಬಂದಾಗ 109ನೇ ಜಯಂತಿ ಬರುತ್ತೆ, ನೆಕ್ಸ್ಟ್ 110ನೇ ಜಯಂತಿ ಬರುತ್ತೆ, 170ನೇ ಜಯಂತಿ ಬರುತ್ತೆ, ನೆಕ್ಸ್ಟ್ 171 ಬಂದೇ ಬರುತ್ತೆ. ನೀವು ಇರಲ್ಲ, ನಾವು ಇರಲ್ಲ, ಯಾರು ಇಲ್ದಿದ್ರು ಕೂಡ ಜಯಂತಿಗಳು ಮಾಡ್ಕೊಂತ ಇರ್ತೀವಿ. ನಾ ಎಲ್ಲಾ ಸಮಾಜ ಹಿಂದುಳಿದ ವರ್ಗಗಳ ಎಲ್ಲಾ ನಾಯಕರಲ್ಲೂ ಕೂಡ, ಎಲ್ಲಾ ಮಕ್ಕಳಲ್ಲೂ ಕೂಡ.